ಏನಿದು ಚಿಂತೆ ಮಾಡ್ತಾ ಇದ್ದೀರಾ? ಲಂಚ್ ಬಾಕ್ಸ್ ರೆಸಿಪಿನೋ ಅಥವಾ ಬ್ರೇಕ್ಫಾಸ್ಟ್ ರೆಸಿಪಿನೋ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಹಾಗೇನು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಹೆಣ್ಮಕ್ಳಿಗೂ ಇದೊಂದೇ ಚಿಂತೆ, ಏನು ತಿಂಡಿ ಮಾಡೋದು, ಏನು ಬಾಕ್ಸಿಗೆ ಕಟ್ಟೋದು ಅಂತ ಅಲ್ವಾ? ಇದು ನೋಡಿ, ನಾನು ಈ ದಿನ ಬ್ರೇಕ್ಫಾಸ್ಟ್ಗೂ ಬರುತ್ತೆ, ಲಂಚ್ ಬಾಕ್ಸಿಗೂ ಬರುತ್ತೆ, ಹೆಸರು ಕಾಳಿನ ಕಿಚಡಿ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಳಿಗೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡಿಬಿಡೋಣ. ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ. ಈ ದಿನ ನಾನು ನೋಡಿ ಒಂದು ಹೆಸರು ಕಾಳಿನ ಕಿಚಡಿ ಮಾಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಹಾಗೆ ಹೆಸರು ಕಾಳು ಮತ್ತು ಅಕ್ಕಿ ಹಾಕಿ ಕಿಚಡಿ ಮಾಡ್ತಾರೆ ಎಲ್ಲರೂ, ಆದರೆ ನಾನು ಅಕ್ಕಿ ಮತ್ತು ಅವಲಕ್ಕಿ ಉಪಯೋಗಿಸಿ ಈ ದಿನ ನಾನು ಕಿಚಡಿಯನ್ನು ಸುಲಭವಾಗಿ ಮಾಡಿ ತೋರಿಸೋಂಥದ್ದು. ಆಮೇಲೆ ಇದು ಬ್ರೇಕ್ಫಾಸ್ಟ್ ರೆಸಿಪಿನ ಆಗುತ್ತೆ, ಹಾಗೆ ಲಂಚ್ ಬಾಕ್ಸ್ ರೆಸಿಪಿನ ಆಗುತ್ತೆ. ನೋಡಿ, ನಾನು ಫಸ್ಟು ಈ ಒಂದು ಬೌಲಲ್ಲಿ ಹೆಸರು ಕಾಳನ್ನು ನುಚ್ಚನ್ನು ತೊಗೊಂಡಿದ್ದೀನಿ. ನೋಡಿ, ಹೆಸರು ಕಾಳನ್ನ ಒಂದು ರೌಂಡು ಮಿಕ್ಸರ್ಗೆ ಹಾಕಿದ್ದೆ. ಇದನ್ನು ನಾನೀಗ ಮೂರು ವಿಷಲ್ ಹಾಕಿ ಕೂಗಿಸ್ಕೊಂಬಂದ್ಬಿಡ್ತೀನಿ ಕುಕ್ಕರ್ನಲ್ಲಿಟ್ಟು. ಸ್ನೇಹಿತರಿಗೆ ನಾನು ನೋಡಿ ಹೆಸರು ಬೇಳೆ ಏನಿತ್ತಲ್ಲ, ಹೆಸರು ಕಾಳಿಂದ ಒಡೆದಿರೋದು ಬೇಳೆನ ಕುಕ್ಕರ್ಗೆ ಹಾಕಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಎಲ್ಲ ರೆಡಿಯಾಗಿದೆ. ಈಗ ಕುಕ್ಕರ್ಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಎಣ್ಣೆ ಮತ್ತು ಅರಿಶಿನ ಹಾಕಿ ಈಗ ನೆಕ್ಸ್ಟು ಮೂರು ವಿಷಲ್ ಕೂಗಿಸ್ಬಿಡ್ತೀನಿ. ಕುಕ್ಕರು ಮೂರು ವಿಷಲ್ ಆಗಿದೆ. ಈಗ ನಾವು ಒಂದು ಸೈಡು ಒಗ್ಗರಣೆ ಕೊಡ್ಕೊಂಬಂದ್ಬಿಡೋಣ ಬನ್ನಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಇದು ಬ್ರೇಕ್ಫಾಸ್ಟ್ಗೂ ಬರುತ್ತೆ, ಹಾಗೆ ಲಂಚ್ ಬಾಕ್ಸ್ ರೆಸಿಪಿ ಹೌದು, ಮಕ್ಕಳಿಗೂ ಸಹ ಒಳ್ಳೆಯದಿದು. ಕಿಚಡಿ ಟೈಪ್ ಮಾಡೋ ಮಾಡೋದ್ರಿಂದ ನಾನು ಅವಲಕ್ಕಿ ಬಳಸ್ತಾ ಇದ್ದೀನಿ. ನೀವು ಅವಲಕ್ಕಿನ ಬಳಸೋದ್ರ ಬದಲು ಅಕ್ಕಿನೂ ಹಸಿರು ಕಾಳು ಜೊತೆಗೆ ಬೇಯಿಸಿ ಮಾಡ್ಕೋಬೋದು. ನೋಡಿ, ನಾನು ಯಾವ ಬೌಲ್ನಲ್ಲಿ ಹೆಸರು ಕಾಳು ಹಾಕಿದ್ನ ಒಂದು ಬೌಲು, ಅದೇ ಬೌಲ್ನಲ್ಲಿ ಅರ್ಧ ಬೌಲ್ನ ಅವಲಕ್ಕಿನ ನೆನೆಸಿಟ್ಟಿದ್ದೀನಿ. ನೋಡಿ, ಸಾಸಿವೆ ಮತ್ತು ಜೀರಿಗೆ ಹಾಕಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕರಿಬೇವು, ಹಸಿಮೆಣಸಿಕಾಯಿ ಮತ್ತು ಈರುಳ್ಳಿ, ಹಾಗೆ ಟೊಮೊಟೊನ ಸಹ ಮಿಕ್ಸ್ ಮಾಡಿಬಿಡ್ತೀನಿ. ಮಿಕ್ಸ್ ಮಾಡಿ ಒಂದ್ಸಲ ಚೆನ್ನಾಗಿ ಒಂದ್ಸಲ ನೋಡಿ ಚೆನ್ನಾಗಿ ಕೈ ಆಡ್ಬಿಡೋಣ.
ಹಸಿಮೆಣಸಿಕಾಯಿ, ಆಮೇಲೆ ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೇಯಲಿ. ಇದು ಒಂದು ಹೊಸ ರುಚಿ ಅಂದ್ಕೊಳ್ಳಿ. ಎಲ್ಲರೂ ಹೆಸರುಬೇಳೆ ಉಪಯೋಗಿಸಿ ಮಾಡ್ತಾರೆ. ಹೆಸರು ಕಾಳಿನ ಕಿಚಡಿ ಎಷ್ಟು ಸೊಗಸಾಗಿರುತ್ತೆ, ಹಾಗೆ ವಿಭಿನ್ನ ಶೈಲಿಯಲ್ಲಿ ಮಾಡಿರ್ತಕ್ಕಂತಹ ಒಂದು ಇದು. ರಾಜಸ್ಥಾನದಲ್ಲಿ ಒಬ್ರು ಹೇಳ್ಕೊಟ್ಟಿದ್ರು ನನಗೆ. ನಾನು ಮೌಂಟ್ ಅಬಾಗೆ ಹೋಗಿದ್ನಲ್ಲ, ಅವಾಗ ರಾಜಸ್ಥಾನೀಸ್ ಮಾರ್ವಾಡೀಸ್ ಹೇಳಿದ್ರು ಇದನ್ನು. ಅದಕ್ಕೆ ನಾನು ಇದನ್ನು ರಾಜಸ್ಥಾನಿ moonga dal kichdi ಅಂತಲೇ ಕರಿತಾ ಇರೋದು ಇದಕ್ಕೆ. ಈ ಥರ ಒಮ್ಮೆ ಮಾಡಿ, ಹೆಚ್ಚು ಹೆಸರು ಕಾಳು ಬಗ್ಗೆನೇ ಅವರು ಮಾತಾಡಿದ್ದು ನನ್ನ ಜೊತೆ. ನೋಡಿ, ಚೆನ್ನಾಗಿ ಬೇಯಲಿ ಅದು. ಓಕೆ, ಈಗ ಬೆಂದಿದೆ. ನಾನು ನೋಡಿ ಇದನ್ನು ಮೊದಲೇನು ಮಾಡ್ತೀನಪ್ಪ ಅಂದರೆ ಹೆಸರು ಕಾಳಿನ ನೀರೇನಿರುತ್ತಲ್ಲ ಅದನ್ನು ಮಾತ್ರ ಹಾಕ್ತಾ ಇದ್ದೀನಿ. ಅದನ್ನು ಹಾಕಿ ಇದನ್ನು ಮಸ್ತ್ ಬಿಡ್ತೀನಿ ನೋಡಿ, ಚೆನ್ನಾಗಿ ಮೆತ್ತಗಾಗಂಗೆ ಮಸ್ತ್ ಬಿಡ್ತೀನಿ. ಈಗ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಗರಂ ಮಸಾಲ, ಹಾಗೆ ಧನಿಯಾ ಪೌಡ್ರ್ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪೌಡ್ರು, ಹಾಗೆ ಗರಂ ಮಸಾಲ ಹಾಕಿದ್ದೀನಿ. ನೋಡೋಣ, ಖಾರ ಅಕಸ್ಮಾತ್ ಕಡಿಮೆ ಆಯ್ತಪ್ಪ ಅಂತಂದರೆ ನಾನು ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗೋವಷ್ಟು ಖಾರ ಪುಡಿ ಹಾಕ್ತೀನಿ. ಕೆಲವರಿಗೆ ಖಾರ ತಿನ್ನೋರು ಇರ್ತಾರೆ. ನೋಡಿ, ಈಗ ಇದನ್ನು ನಾನು ಒಂದು ಸಲ ಕೈ ಆಡಿದ್ದೀನಿ. ಚೆನ್ನಾಗಿ ಕುದಿಬೇಕದು, ಚೆನ್ನಾಗಿ ಕುದಿಬೇಕು ನೋಡಿ, ಅದು ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಹೆಸರು ಕಾಳಿದ್ದು ಮಸ್ತಿದ್ನಲ್ಲ, ಅದನ್ನು ಚೆನ್ನಾಗಿ ಮಸಿಬೇಕದು. ಹಾಕಿ ಚೆನ್ನಾಗಿ ಕೈ ಆಡಿಸ್ಬಿಡ್ತೀನಿ ನೋಡಿ. ಹಾಕ್ತೀನಿ, ಇನ್ನೂ ಸ್ವಲ್ಪ ಇದೆ ನೋಡಿ. ಹೆಸರು ಕಾಳೆಲ್ಲ ಹಾಕಿದೆ, ಕುದೀತಾ ಇದೆ. ಅದನ್ನು ಸಣ್ಣಗೆ ಇಟ್ಟಿದ್ದೀನಿ ಕುದೀಲಿಕ್ಕೆ. ಈಗ ನೆಕ್ಸ್ಟ್ ನಾನು ಅವಲಕ್ಕಿನ ಬೆರೆಸ್ತಾ ಇದ್ದೀನಿ. ನೀವು ಅಕ್ಕಿ ಹಾಕೋದಾಗಿದ್ದರೆ ಹೆಸರು ಕಾಳು ಜೊತೆಗೇ ಬೇಯಲಿಕ್ಕೆ ಇಟ್ಬಿಡ್ಬೇಕಾಗತ್ತೆ. ಅಕ್ಕಿ ಹಾಕಿದ್ರೆ ಅಷ್ಟೇ ಕಿಚಡಿ, ಅವಲಕ್ಕಿ ಹಾಕಿದ್ರೆ ಕಿಚಡಿ ಎಲ್ಲ ಅನ್ಕೋಬೇಡಿ. ಇದು ಒಂಥರ ಹೊಸ ಟೇಸ್ಟು ನೋಡಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಲೀಗ. ನಿಮಗೆ ಅಕಸ್ಮಾತ್ ನೀರು ಕಡಿಮೆ ಆಯ್ತಪ್ಪ ಅನಿಸಿದರೆ ಒಂದು ಗ್ಲಾಸು ಬಿಸಿನೀರು ಕಾಸ್ಕೊಳ್ಳಿ. ಬಿಸಿನೀರು ಕಾಸ್ಕೊಂಡು ಹಾಕಬಹುದು. ಅವಲಕ್ಕಿ ಇರುತ್ತಲ್ವ, ಅವಲಕ್ಕಿ ಇರೋದ್ರಿಂದ ಅದು ಕುದಿಬೇಕದು. ನಾನು ಒಂದು ಸ್ವಲ್ಪ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ ಬಿಸಿನೀರ. ಅವಲಕ್ಕಿಗೆ ಸ್ವಲ್ಪ ನೀರು ಬೇಕಲ್ವಾ, ನೋಡೋಣ. ಅಂತ ಮಿಕ್ಕಿ ಗಟ್ಟಿ ಆತ ಅನಿಸಿದರೆ ಹಾಕ್ತೀನಿ ನಾನು.
ಫೈನಲ್ಲಿಗೆ ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಾಕ್ಬೇಕು ಇದಕ್ಕೆ, ನಿಂಬೆಹಣ್ಣು ಮತ್ತು ತುಪ್ಪ ಲಾಸ್ಟಿಗೆ ಚೆನ್ನಾಗಿರುತ್ತೆ. ತುಪ್ಪದಲ್ಲೇ ಒಗ್ಗರಣೆ ಕೊಡೋದಾದ್ರೂ ಓಕೆ. ಸ್ನೇಹಿತರೆ, ಹೇಗೆ ನಡೀತಾ ಇದೆ ನಿಮ್ಮ ಚಾನಲ್ಲು? ಹಾಗೆ ನಂದು ನೈಟು ಒಂಬತ್ತು ಗಂಟೆಗೆ ಲೈವ್ ಇದೆ, ಎಲ್ಲರೂ ಬನ್ನಿ. ಹಾಗೆ ನೋಡಿ, ಕಷಾಯ ಪೌಡ್ರು ಹಾಗೆ ಮತ್ತು ಚಟ್ನಿ ಪೌಡ್ರುಗಳು ಸೇಲ್ ಇದೆ ಅಂತಂದು ಹೇಳಿದ್ದೆ ನಾನು. ಅದ್ರ ನಂಬರ್ ಹಾಕ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ಹೋಗ್ತಾ ಇದೆ. ದಯವಿಟ್ಟು ಆರ್ಡರ್ ಮಾಡೋರು ಆ ನಂಬರ್ಗೆ ಆರ್ಡರ್ ಮಾಡ್ಬೋದು. ನೋಡಿ, ಈಗ ನಿಂಬೆಹಣ್ಣು ರಸ ಫೈನಲಾಗಿ ಹಾಕಿದ್ದೆ ನಾನು. ನೋಡಿ, ನನಗೇನು ಅಷ್ಟು ನೀರು ಬೇಕು ಅನ್ನಿಸ್ಲಿಲ್ಲ. ಚೆನ್ನಾಗಿ ಘಮ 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 ಅಂತ ಇದೆ ಸ್ನೇಹಿತರೆ. ಬನ್ನಿ ಎಲ್ಲರೂ ನಮ್ಮನೆ ಊಟಕ್ಕೆ. ಸ್ವಲ್ಪ ಕೈ ಆಡ್ಕೊತ ಇರೋಣ, ಯಾಕಂದ್ರೆ ಮತ್ತೆ ತಳ ಹತ್ತಿತ್ತಲ್ವ. ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ ಗೊತ್ತಾ? ಓಕೆ, ಸರ್ವ್ಗೆ ರೆಡಿಯಾದಂತಹ ಹೆಸರುಕಾಳು ಮತ್ತು ಅವಲಕ್ಕಿಯ ಕಿಚಡಿ. ಇದು ರಾಜಸ್ಥಾನಿ ಕಿಚಡಿ. ಇದು ಸ್ಟವ್ ಆಫ್ ಮಾಡಿದೆ. ಬನ್ನಿ ಸರ್ವ್ ಮಾಡೋಣ. ಸರ್ವ್ ಮಾಡೋದಕ್ಕಿಂತ ಮೊದಲು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಕೈ ಆಡ್ಬಿಡ್ತೀನಿ, ಯಾಕಂದ್ರೆ ಅದ್ರ ಫ್ಲೇವರು ಕಿಚಡಿ ಹೀರ್ಕೋಬೇಕಲ್ವ. ಬಿಸಿ ಇದ್ದಾಗಲೇ ಹಾಕ್ಬಿಡೋಣ, ಚೆನ್ನಾಗಿ ಅನಿಸುತ್ತೆ. ಓಕೆ, ಬನ್ನಿ ಸ್ನೇಹಿತರೆ, ಈಗ ಸರ್ವ್ ಮಾಡಿಬಿಡೋಣ. ಬನ್ನಿ ಸ್ನೇಹಿತರೆ, ಸರ್ವ್ ಮಾಡಿಬಿಡೋಣ. ನೋಡಿ, ಒಂದು ಪ್ಲೇಟ್ಗೆ ರೆಡಿ ಮಾಡಿಟ್ಟಿದ್ದೀನಿ. ಸುಮ್ಮನೆ ಗಾರ್ನಿಷ್ಗೆ ಅಂದ್ಕೊಂಡು ಹೇಳಿ, ಮೇಲೆ ಚೆಂದ ಕಾಣಲಿ ಅಂದ್ಕೊಂಡು ಹೇಳಿ ಒಂದಿಷ್ಟು ಟೊಮೊಟೊ ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೆ. ಹಾಗೆ ನೀವು ಸೈಡ್ಗೆ ಟೊಮೊಟೊ ಮತ್ತು ಈರುಳ್ಳಿ ನೋಡಿದ್ರಲ್ಲ. ಹಾಗೆ ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾ ಇದ್ದೀನಿ. ಬನ್ನಿ ಎಲ್ಲರೂ ನಮ್ಮನೆ ಊಟಕ್ಕೆ ಅಂತ ಹೇಳ್ತಾ ಕರಿತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಒಂದು ನಿಮಿಷ ನೋಡಿ ಎಷ್ಟು ಚೆಂದ ಕಾಣಿಸುತ್ತೆ ಅಲ್ವಾ ಹೆಸರು ಕಾಳು ಮತ್ತು ಅವಲಕ್ಕಿ ಕಿಚಡಿ. ಒಂದ್ಸಲ ನೀವು ಟ್ರೈ ಮಾಡಿ ಸ್ನೇಹಿತರೆ. ಹಾಗೆ ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ಬೇಕಿದ್ರೆ ನೀವು ಮೊಸರನ್ನು ಉಪಯೋಗಿಸ್ಕೋಬೋದು. ಮೊಸರಿದ್ರೆ ಅಷ್ಟು ಸರಿ ಅನ್ಸಲ್ಲ ಅಂದ್ಕೊಂಡು ಹೇಳಿ ನಾನು ಮೊಸರು ಇಟ್ಟಿಲ್ಲ. ಈರುಳ್ಳಿ ಮತ್ತು ಟೊಮೊಟೊ ಇಟ್ಟಿದ್ದೀನಿ. ಹಾಗೆ ಶೇಂಗಾ ಹಿಂಡಿ ಇಟ್ಟಿದ್ದೀನಿ. ಶೇಂಗಾ ಹಿಂಡಿ ಮನೆಯಲ್ಲೇ ಮಾಡ್ತಾ ಇದ್ದೀನಲ್ವ. ಇದನ್ನು ನಾನು ಇದು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಯಾರಾದರೂ ಆರ್ಡ್ರು ಬೇಕು ಅನ್ನೋರು ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.